ಎಲ್ಲರಿಗೂ ನಮಸ್ಕಾರ, Pooja Adugemane ಸ್ವಾಗತ. ಇವತ್ತು ಬೆಂಡೆಕಾಯಿ ತೊಗೊಂಬಂದಿದ್ದೀನಿ ರೀ. ಅದು ಬೆಂಡೆಕಾಯಲ್ಲಿ ಏನು ಮಾಡ್ಬೇಕಪ್ಪ ಅಂತ ಹೇಳಿ ಸಂಜೆನ್ಯಾಗ kurkure ಮಾಡಬೇಕು ಅದ್ರಲಿಂದ ಅಂತ ಹೇಳಿ ಮಾಡೀನಿ ರೀ. ಅದು ಹೆಂಗೆ ಮಾಡೋದಂತ ನಿಮಗೂ ತೋರಿಸ್ಕೊಡ್ತೀನಿ ಬರ್ರಿ. ಈಗ ಮಾರ್ಕೆಟ್ನ್ಯಾಗ ಬೆಂಡೆಕಾಯಿ ತಂದಿರ್ತೀವಿ ರೀ, ಅವು ತೊಳೆದೇವು ಅಂದ್ರೆ ಲೊಳ್ ಲೊಳ್ ಬಿಡ್ತಾವೆ. ಅದ್ರ ಸಲುವಾಗಿ ಒಂದು ಅರ್ಬಿ ತೊಗೊಂಡು, ಒಣ ಅರ್ಬಿ ತೊಗೊಂಡು ಚಂದಾಗಿ ಸ್ವಚ್ಛ ಒರ್ಸಿ ಇಟ್ಕೋಬೇಕು ರೀ. ಅದಕ್ಕೆ ಎಲ್ಲ ದೂಸ ದುಮ್ಮ ಕೂತಿರ್ತದ, ಅದ್ರ ಸಲುವಾಗಿ ಒರ್ಸಿ ಇಟ್ಕೊಂಡೇವು ಅಂದ್ರೆ ಅದು ಲೊಳ್ ಬಿಡಲ್ಲ. ಈಗ ಹಾಗೆ ನಾವು ತೊಳೆದು ಇಟ್ಟೇವು ಅಂದ್ರೆ ಲೊಳ್ ಬಿಟ್ಟು ಬಿಡ್ತದೆ ರೀ. ಅದ್ರ ಸಲುವಾಗಿ ಹಿಂಗೆ ಸ್ವಚ್ಛ ಒರ್ಸಿ ಇಟ್ಕೊಂಡೀನಿ ರೀ. ಈಗ ಒಂದು ಬೆಂಡೆಕಾಯಿ ತೊಗೊಂಡು ತುಂಬ ಒಂದು ಸ್ವಲ್ಪ ಕಟ್ ಮಾಡಿ ತೆಗೀರಿ, ಅದು ಮುಂದಿನ ಒಂದು ಸ್ವಲ್ಪ ಕಟ್ ಮಾಡಿ ತೆಗೀರಿ. ಅದ್ರೊಳಗೆ 4 ಭಾಗ ಮಾಡಿರಿ. ಉದ್ದಿದ್ದು ಅಂದ್ರೆ ದೊಡ್ಡ ದೊಡ್ಡ ಉದ್ದಿದ್ದು ಅಂದ್ರೆ ಅದು 2 ಕಟ್ ಮಾಡ್ಕೋರಿ, ಇಲ್ಲ ಸಣ್ಣದ್ದು ಅಂದ್ರೆ ಒಂದ್ರಾಗೆ ಅವು 4 ಭಾಗ ಮಾಡ್ಕೋರಿ. ಹಿಂಗೆ ಈ ಥರ 4 ಭಾಗ ಪೀಸ್ ತೆಳ್ಳಗೆ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಅವಕ್ರ ಬೀಜ ಅವು ಎಳೆ ಇರ್ತಾವಲ್ರಿ, ಅವೆಲ್ಲ ತೆಗಿಬೇಕು. ತೆಗೆದು ಈ ಥರ ಮಾಡಿ ಇಟ್ಕೋಬೇಕು ನೋಡ್ರಿ. ಅವು kurkure ಮಾಡು ಮುಂದೆ ಬೀಜ ಇರಬಾರ್ದ್ರಿ. ಅವು ಬೀಜ ಅವು ತೆಳ್ಳಗೆ ಎಳೆ ಇರ್ತದೆ ನೋಡ್ರಿ, ಅವು ಇದ್ದು ಅಂದ್ರೆ ಲೊಳ್ ಬಿಡ್ತದ. ಅದ್ರ ಸಲುವಾಗಿ ಅವೆಲ್ಲ ಬೀಜ ಕಾಳು ಎಲ್ಲ ತಕ್ಕೊಂಡು ಈ ಥರ ಬರೇ ಸಿಪ್ಪಿ ಇಷ್ಟೇ ಇರ್ಬೇಕು ನೋಡ್ರಿ. ಹಿಂಗೆ ಸ್ವಚ್ಛ ಮಾಡಿ ಒಂದು ಬುಟ್ಟ್ಯಾಗ ಹಾಕಿ ಇಟ್ಕೋರಿ ಅದು. ಈಗ ಅವು ಬೆಂಡೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿವಲ್ರಿ, ಆ ಬುಟ್ಟ್ಯಾಗ 2 ಚಮಚ ಅಕ್ಕಿ ಹಿಟ್ಟು, 2 ಚಮಚ ಕಡ್ಲಿ ಹಿಟ್ಟು, 1 ಚಮಚ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, 1 ಚಿಟಿಕೆ ಅರ್ಶಿನ ಪುಡಿ ಹಾಕ್ರಿ. ಹಾಕಿ ಒಣದೇ ಎಲ್ಲ ಕಲಸ್ಕೋರಿ. ಒಂದು ಚಮಚ ತೊಗೊಂಡು ಚಮಚದಲ್ಲೇ ಕಲಸ್ರಿ. ಕಲಸಿ ಸ್ವಲ್ಪ ನೀರು ಹಾಕ್ರಿ, ಭಾಳ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನೀರು ಹಾಕಿ ಮತ್ತು ಚಮಚದಲ್ಲೇ ಮತ್ತೆ ಕಲಸ್ರಿ. ಈಗ ಭಾಳ ನೀರು ಹಾಕಿದೇವು ಅಂದ್ರೆ ಅಳಸಾಗಿಬಿಡ್ತೀರ, ಬಜ್ಜಿ ಟೈಪ್ ಆತಾವ. ನಾವು kurkure ಮಾಡ್ಲಿತ್ತೀವಿ, kurkure ಅಂದ್ರೆ ಕುರ್ಕುರು ಇರ್ಬೇಕು. ಇವು ಅಂಗಡಿ ಒಳಗೆ ತೊಗೋತೀವಲ್ಲ kurkure, ಆ ಥರ kurkure ಆತಾವ್ರಿ ಇವು. ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಂಗೆ ಗಟ್ಟಿಗೆ ಹಿಂಗೆ ಕಲಸ್ಬೇಕ್ರಿ, ಒಟ್ಟು ಅಳಸಾಗಬಾರ್ದು. ಆಮೇಲೆ ಕೈಲಿ ನೀವು ಕಲಸ್ರಿ. ಆ ಬೆಂಡೆಕಾಯಿಗೆಲ್ಲ ಅವಕ್ಕೆ ಹತ್ಬೇಕು ನೋಡ್ರಿ, ಆ ಥರ ಇಷ್ಟೇ ಕಲಸ್ಬೇಕು. ಅಳಸಾಗಿ ನೀರು ರಾಡ್ ರಾಡ್ ನಿಂದ್ರದು ಹಂಗೆ ಮಾಡಬೇಡ್ರಿ. ಈ ಥರ ಕಲ್ಸ್ಕೊಂಡು ಇಟ್ಕೋರಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೊಂದು ಕಡಾಯಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಬಿಡ್ರಿ. ಈಗ ಎಣ್ಣೆ ಕಾಯ್ದದ್ರಿ. ಅವು ಒಂದೊಂದೇ ಪೀಸ್ ಇರ್ತಾವಲ್ರಿ, ಅವು ಒಂದೊಂದು ಪೀಸ್ ತೊಗೊಂಡು ತೊಗೊಂಡು ಒಂದೊಂದೇ ಬಿಡ್ಬೇಕ್ರಿ. ಅವು ಎರಡೆರಡು ಬಿಟ್ಟೆ ಅಂದ್ರೆ ದಪ್ಪ ಆತಾವ, ಒಂದಕ್ಕೊಂದು ಅಂಟ್ಕೊಂಡು ಮೆತ್ತಗಾತಾವ. ಅದ್ರ ಸಲುವಾಗಿ ಒಂದೊಂದು ಒಂದೊಂದು ಸ್ವಲ್ಪ ದೂರ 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 ಬಿಡಬೇಕು, ಅವು ಚಂದ ಕರಿತಾವ್ರಿ ಅವು. ಈ ರೀತಿ ಎಲ್ಲ ಒಂದೊಂದು ಬಿಡಿ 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 ಬಿಟ್ಟು ಕೆಂಪಾಗೋ ತನಕ ಕರಿಬೇಕ್ರಿ. ಕರಿದು ಅವು ಕೆಳಗೆಲ್ಲ ಕುರ್ಕುರ ಅದು ಇಲ್ಲೂ ಮತ್ತು ಹೊಳ್ಳಿಸಿ ಹಾಕ್ಬೇಕು. ಹೊಳ್ಳಿಸಿ ಹಾಕಿ ಅಲ್ಲಿನೂ ಚಂದ ಕೆಂಪು ಸ್ವಲ್ಪ ಕುರ್ಕುರು ಆಗ್ಬೇಕ್ರಿ. ಒಂಚೂರು ಪೂರಾ ಸಣ್ಣ ಇಡ್ಲಿಕ್ಕೆ ಹೋಗ್ಬೇಡ್ರಿ, ಪೂರಾ ಜೋರು ಇಡಬೇಡ್ರಿ. ಜೋರು ಇಟ್ರೆ ಅವು ತೆಳ್ಳಗಿರ್ತಾವೆ, ಬೆಂಡೆಕಾಯಿ ಹೊತ್ತಿ ಬಿಡ್ತಾವೆ. ಸಣ್ಣ ಇಟ್ಟೇವು ಅಂದ್ರೆ ಅವು ಬೇವಿದಿಲ್ಲ ರೀ. ಅದ್ರ ಸಲುವಾಗಿ ಮೀಡಿಯಮ್ ಸೈಜ್ ಇಟ್ಕೊಂಡು ಚಂದ ಕರ್ಕೋರಿ ಅವು. ಈಗ ನಾರ್ಮಲ್ ಬೆಂಡೆಕಾಯಿ ತಂದಾಗ ರೀ ಪಲ್ಯ ಮಾಡಿರ್ತೀವಿ, ಭರ್ತಾ ಮಾಡಿರ್ತೀವಿ, ಏನಾರ ಏನಾರ ಒಂದು ಮಾಡಿರ್ತೀವಿ ಬೆಂಡೆಕಾಯಲ್ಲಿ ಬಕ್ರಿಗೆ ಚಪಾತಿಗೆ ತಿನ್ಲಿಕ್ಕೆ. ಇದೊಂಥರ ಸಂಜೆನ್ಯಾಗ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಹುಡುಗರಿಗೆ ಚಲೋ ಅನಿಸ್ತದ. ಈ ಥರ ಮಾಡಿ ತಕ್ಕೊಂಡ್ರಿ ನೋಡ್ರಿ, ಕೆಂಪಗಾಗ್ಯಾವ ನೋಡ್ರಿ ಈಗ ಹಿಂಗೆ.
ಹಿಂಗೆ ನೋಡ್ರಿ, ಎರಡೂ ಥರ ಕೆಂಪಾಗ್ಯಾವ, ಹಿಂಗೆ kurkurನು ಆಗ್ಯಾವ್ರಿ ಅವು. ಹಿಂಗೆ ಚಮಚಲ್ಲೇ ತಿರುವ್ಯಾಡಿದ್ರೆ ಗೊತ್ತಾಗ್ತದೆ ಹಿಂಗೆ kurkure ಆಗ್ಯಾವಪ್ಪ ಅಂತ ಹೇಳಿ. ಹಿಂಗೆ ಬಜ್ಜಿ ಅಂದ್ರೆ ಮೆತ್ತ ಮೆತ್ತಗಿರ್ತಾವ್ರಿ, ಇವು ಇಲ್ಲ, ಇವು ತೆಳ್ಳಗೆ ಹೆಚ್ಚಿರ್ತೀವಲ್ಲ kurkure ಆಗಿರ್ತಾವ್ರಿ ಇವು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿರ್ತೀವ್ರಿ ಇದಕ್ಕೆ, ಹಿಂಗಾಗಿ ಅವು kurkure ಆಗಿರ್ತಾವ. ಇವು ಹಿಂಗೆ ಮಾಡಿ ತಕ್ಕೋರಿ. ಈಗ ನೋಡ್ರಿ ಎಲ್ಲ ಕರ್ದು ಈ ಪ್ಲೇಟಿಗೆ ತಕ್ಕೊಂಡಿನ್ರಿ. ಎಷ್ಟು ಚಂದ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ ಮುರ್ದು ತೋರಿಸ್ತೀನಿ, ಕುರು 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 ಆಗ್ಯಾವ ನೋಡ್ರಿ ಅವು. ಅದ್ರ ಮ್ಯಾಲೆ ಒಂಚೂರು ಚಾಟ್ ಮಸಾಲೆ ಉದುರಿಸಿ ತಿಂದ್ರೆ ಇನ್ನೊಮ್ಮೆ ಇನ್ನೊಮ್ಮೆ ಮಾಡ್ಬೇಕಪ್ಪ. ಅದು ಹುಡುಗರ್ನು ಬೇಡ್ತಾರ, ಮನ್ಯಾಗ ದೊಡ್ಡವರು ಬೇಡ್ತಾರ, ಬೆಂಡೆಕಾಯಿ ಪಲ್ಯನೇ ಬೇಡ ಬೆಂಡೆಕಾಯಿ kurkurನೇ ಮಾಡತ್ತ ಅಂತಾರ್ರಿ. ಆ ಥರ ಟೇಸ್ಟ್ ಆಗ್ಯಾವ ನೋಡ್ರಿ ಅವು.